ಇಂದಿನ ತರಗತಿಯಲ್ಲಿ ನಾವು 9ನೇ ತರಗತಿಯಲ್ಲಿ ಬರುವಂತಹ ಭಾಗ 1ರ ಅಧ್ಯಾಯ 1 ಪಾಶ್ಚಾತ್ಯ ರಿಲಿಜನ್ಗಳು ಈ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡೋಣ. ಇದರಲ್ಲಿ ಬರುವ ಎಲ್ಲ ಪ್ರಶ್ನೋತ್ತರಗಳು ಮುಂದೆ ಬರುವಂತಹ ಎಲ್ಲ ಪರೀಕ್ಷೆಗಳಿಗೂ ಅತಿ ಮುಖ್ಯವಾದಂತಹ ಪ್ರಶ್ನೋತ್ತರಗಳಾಗಿವೆ. ಇದರಲ್ಲಿ ಬರುವ ಮೊದಲನೆಯ ಪ್ರಶ್ನೆ ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ನಿಯಮಗಳಿಗೆ ಒಳಪಟ್ಟ ಒಂದು ವ್ಯವಸ್ಥೆಯನ್ನು ಹೀಗೆ ಕರೆಯುತ್ತಾರೆ, ರಿಲಿಜಿಯನ್ ಎಂದು ಕರೆಯುತ್ತಾರೆ. ಎರಡನೆಯ ಪ್ರಶ್ನೆ, ಅತಿ ಹಳೆಯ ರಿಲಿಜನ್ ಎಂದು ಯಾವುದನ್ನು ಕರೆಯುತ್ತೇವೆ? ಜೂಡಾಯಿಸಮನ್ನು ಅತಿ ಹಳೆಯ ರಿಲಿಜನ್ ಎಂದು ಕರೆಯುತ್ತೇವೆ. ಮೂರನೆಯ ಪ್ರಶ್ನೆ, ರಿಲಿಜನ್ಗಳ ಅನುಯಾಯಿಗಳಿಗೆ ಇರುವ ಹೆಸರೇನು? ಜ್ಯೂಸ್ ಅಥವಾ ಯಹೂದ್ಯರು ಎಂದು ರಿಲಿಜನ್ ಅನುಯಾಯಿಗಳಿಗೆ ಕರೆಯುತ್ತಾರೆ. ನಾಲ್ಕನೆಯ ಪ್ರಶ್ನೆ, ಯಹೂದಿಗಳ ಭಾಷೆಯ ಹೆಸರೇನು? ಹೀಬ್ರೂ ಭಾಷೆ. ಐದನೆಯ ಪ್ರಶ್ನೆ, ಯಹೂದಿಗಳ ದೇವರ ಹೆಸರು ಯಾವುದು? ಯಹೂದಿಗಳು ಆರಾಧಿಸುತ್ತಿದ್ದಂತಹ ದೇವರ ಹೆಸರು ಯಾವುದಪ್ಪ ಅಂತ ಹೇಳಿದ್ರೆ ಯಾವೇ ಅಬ್ರಹಾಂ ಅಥವಾ ಏಬ್ರಹಾಂ ಯಹೂದಿಗಳು ಆರಾಧಿಸುತ್ತಿದ್ದ ದೇವರ ಹೆಸರಾಗಿದೆ. ಆರನೆಯ ಪ್ರಶ್ನೆ, ಯಹೂದಿಗಳ ಮೂಲ ಪುರುಷನ ಹೆಸರೇನು? ಮೋಸೆಸ್ ಪ್ರವಾದಿ ಯಹೂದಿಗಳ ಮೂಲ ಪುರುಷನ ಹೆಸರಾಗಿದೆ. ಏಳನೆಯ ಪ್ರಶ್ನೆ, ಪ್ರಾಚೀನ ಇಸ್ರೇಲ್ನಲ್ಲಿ ಇದ್ದ ಬುಡಕಟ್ಟುಗಳ ಸಂಖ್ಯೆ ಎಷ್ಟು? 12 ಬುಡಕಟ್ಟುಗಳು ಇದ್ದವು. ಎಂಟನೆಯ ಪ್ರಶ್ನೆ, ರಿಲಿಜನ್ಗಳ ಪ್ರಮುಖ ಜವಾಬ್ದಾರಿ ಏನಾಗಿತ್ತು? ಅಂದರೆ ಆಗ ರಿಲಿಜನ್ಗಳು ಸ್ಥಾಪನೆ ಆಗೋದಕ್ಕೆ ಪ್ರಮುಖ ಕಾರಣ ಏನಾಗಿತ್ತಪ್ಪ ಅಂತ ಹೇಳಿದ್ರೆ, ಆಗ ಇದ್ದಂತಹ ಸಮಾಜದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವುದಾಗಿತ್ತು. ಒಂಬತ್ತನೆಯ ಪ್ರಶ್ನೆ, ಯಹೂದಿಗಳ ಆದಿದೊರೆ ಎಂದು ಯಾರನ್ನು ಭಾವಿಸಿದ್ದರು? ಡೇವಿಡ್ನನ್ನು ಯಹೂದಿಗಳ ಆದಿದೊರೆ ಎಂದು ಭಾವಿಸಿದ್ದರು. ಹತ್ತನೆಯ ಪ್ರಶ್ನೆ, ಡೇವಿಡ್ ತನಗಿಂತ ಶಕ್ತಿವಂತನಾದ ಯಾರನ್ನು ಸೋಲಿಸಿದನು? ಡೇವಿಡ್ ಗೋಲಯತ್ನನ್ನು ಸೋಲಿಸಿದನು. 11ನೆಯ ಪ್ರಶ್ನೆ, ಡೇವಿಡ್ನ ಮಗನ ಹೆಸರು ಏನಾಗಿತ್ತು? ಸಾಲೋಮನ್ ಡೇವಿಡ್ನ ಮಗನ ಹೆಸರಾಗಿತ್ತು. 12ನೆಯ ಪ್ರಶ್ನೆ, ಯಹೂದಿಗಳಿಗೆ ಒಂದು ದೊಡ್ಡ ದೇವಾಲಯ ಕಟ್ಟಿಸಿದವನು ಯಾರು? ಸಾಲೋಮನ್. ಈತ ಡೇವಿಡ್ನ ಮಗನಾಗಿದ್ದ. 13ನೆಯ ಪ್ರಶ್ನೆ, ಸಾಲೋಮನ್ ತೀರಿಕೊಂಡ ಕಾಲವನ್ನು ತಿಳಿಸಿ. ಸಾಮಾನ್ಯ ಶಕಪೂರ್ವ 931ರಲ್ಲಿ ಸಾಲೋಮನ್ ತೀರಿಕೊಂಡ.
14ನೆಯ ಪ್ರಶ್ನೆ, ಸಾಲೋಮನ್ನ ಮರಣದ ನಂತರ ಯಹೂದಿಗಳು ಎಷ್ಟು ಪ್ರಾಂತ್ಯಗಳಾಗಿ ಒಡೆದರು? ಯಹೂದಿಗಳು ಎರಡು ವಿಭಾಗಗಳಾಗಿ ಒಡೆದರು. ಅದರಲ್ಲಿ ಒಂದನೇದು ಇಸ್ರೇಲ್, ಎರಡನೇದು ಜೂಡಾ. 15ನೆಯ ಪ್ರಶ್ನೆ, ಅಸ್ಸೀರಿಯನ್ನರ ದಾಳಿ ಪರಿಣಾಮವಾಗಿ ಇಸ್ರೇಲಿನ ಯಹೂದಿಗಳು ಯಾವ ರಾಜ್ಯಕ್ಕೆ ಓಡಿ ಹೋದರು? ಜೂಡಾದ ಜೆರುಸಲೇಮ್ನಲ್ಲಿ ಓಡಿ ಹೋಗಿ ಬಿಡಾರವನ್ನು ಹೂಡ್ತಾರೆ. 16ನೆಯ ಪ್ರಶ್ನೆ, ಇಸ್ರೇಲ್ ತೀವ್ರ ಸಂಕಷ್ಟ ಅನುಭವಿಸಿದ ದಾಳಿ ಯಾವುದು? ಬ್ಯಾಬಿಲೋನಿಯನ್ ದಾಳಿ, ಕ್ರಿಸ್ತಪೂರ್ವ 586ರಲ್ಲಿ. ಇಸ್ರೇಲ್ ಹಲವಾರು ದಾಳಿಗಳಿಗೆ ತೀವ್ರ ಸಂಕಷ್ಟವನ್ನು ಅನುಭವಿಸಿತ್ತು. ಅದರಲ್ಲಿ ಅತಿ ಹೆಚ್ಚಿನ ಸಂಕಷ್ಟ ಅನುಭವಿಸಿದ್ದು ಯಾವುದಪ್ಪ ಅಂತ ಹೇಳಿದ್ರೆ ಬ್ಯಾಬಿಲೋನಿಯನ್ನರ ದಾಳಿಯಿಂದ ಅತಿ ಹೆಚ್ಚಿನ ಸಂಕಷ್ಟವನ್ನು ಅನುಭವಿಸಿತು. 17ನೆಯ ಪ್ರಶ್ನೆ, ಬ್ಯಾಬಿಲೋನಿಯನ್ನರು ಯಾವ ದೇವಾಲಯವನ್ನು ನಾಶಗೊಳಿಸಿದರು? ಸಾಲೋಮನ್ ಕಟ್ಟಿಸಿದಂತಹ ಪ್ರಸಿದ್ಧ ದೇವಾಲಯವನ್ನು ಬ್ಯಾಬಿಲೋನಿಯನ್ನರು ನಾಶಗೊಳಿಸಿದರು. 18ನೆಯ ಪ್ರಶ್ನೆ, ಇಸ್ರೇಲಿನ ಮೇಲೆ ಕ್ರಿಸ್ತಪೂರ್ವ 538ರಲ್ಲಿ ದಾಳಿ ಮಾಡಿದ ಪರ್ಸಿಯನ್ನರು ಯಾರು? ಅಕೆಮೆನಿಡ್ ವಂಶಸ್ಥರು. 19ನೆಯ ಪ್ರಶ್ನೆ, ಅಕೆಮೆನಿಡ್ ವಂಶದ ಪ್ರಜಾವತ್ಸಲ ದೊರೆ ಯಾರು? ಸೈರಸ್. ಈ ಸೈರಸ್ನ ಆಳ್ವಿಕೆಯ ಅವಧಿಯಲ್ಲಿ ಇಸ್ರೇಲಿಗರು ಸ್ವಲ್ಪ ನೆಮ್ಮದಿಯಾಗಿ ಜೀವಿಸಲು ಸಾಧ್ಯ ಆಯಿತು. ಈತನ ಕಾಲದಲ್ಲಿ ಇಸ್ರೇಲ್ ತನ್ನ ತವರು ನೆಲಕ್ಕೆ ವಾಪಸ್ ಬಂದರು ಮತ್ತು ಸಾಲೋಮನ್ ದೇವಾಲಯವನ್ನು ಮತ್ತೆ ಕಟ್ಟಿಕೊಂಡು ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದಕ್ಕೆ ಕಾರಣ ಯಾರಪ್ಪ ಅಂತ ಹೇಳಿದ್ರೆ ಸೈರಸ್. ಹಾಗಾಗಿ ಇವನನ್ನು ಪ್ರಜಾವತ್ಸಲ ದೊರೆ ಅಂತ ಹೇಳಿ ಕರೀತಾರೆ. 20ನೆಯ ಪ್ರಶ್ನೆ, ಯಹೂದ್ಯರ ರಿಲಿಜನ್ ಗ್ರಂಥಗಳು ಯಾವುವು? ಯಹೂದ್ಯರ ರಿಲಿಜನ್ ಗ್ರಂಥಗಳು ಟೋರಾಗಳಾಗಿದ್ದವು. ಈ ಟೋರಾಗಳ ಸಮಯದಲ್ಲಿ ರಿಲಿಜನ್ ಗುರುಗಳು ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತಾರೆ. 21ನೇ ಪ್ರಶ್ನೆ, ಯಹೂದಿಗಳ ಮೇಲೆ ಆಕ್ರಮಣ ಮಾಡಿದ ಮ್ಯಾಸಿಡಾನ್ ಚಕ್ರವರ್ತಿ ಯಾರು? ಅಲೆಕ್ಸಾಂಡರ್. 22ನೆಯ ಪ್ರಶ್ನೆ, ಅಲೆಕ್ಸಾಂಡರ್ ಯಾವ ಕಾಲದಲ್ಲಿ ಆಕ್ರಮಣ ಕೈಗೊಂಡ? ಸಾಮಾನ್ಯ ಶಕಪೂರ್ವ 334ರಲ್ಲಿ. ಈ ಅಲೆಕ್ಸಾಂಡರ್ನ ಸಮಯದಲ್ಲಿ ಯಹೂದಿಗಳು ಮತ್ತೆ ಸಂಕಷ್ಟಕ್ಕೆ ಈಡಾದರು. ಜೂಡ ಹಾಗೂ ಇಸ್ರೇಲ್ಗಳು ಮುಂದಿನ ಹಲವು ಶತಮಾನಗಳ ಕಾಲ ಒಂದಿಲ್ಲೊಂದು ಆಕ್ರಮಣಕ್ಕೆ ತುತ್ತಾಗ್ತಾ ಇದ್ದವು.
23ನೆಯ ಪ್ರಶ್ನೆ, ಯಹೂದಿಗಳ ದಾಳಿ ಕಾರಣದಿಂದಾಗಿ ಇವರು ಎಲ್ಲಿ ನೆಲೆ ನಿಂತರು? ಅಂದರೆ ಯಹೂದಿಗಳು ಈ ಹಲವಾರು ದಾಳಿಗಳ ಕಾರಣದಿಂದಾಗಿ ಯಾವ್ಯಾವ ಖಂಡದಲ್ಲಿ ನೆಲೆ ನಿಂತಿದ್ದರು ಅಂಥೇಳಿ ಈ ಪ್ರಶ್ನೆ ಇದೆ. ಮಧ್ಯಪ್ರಾಚ್ಯ, ಯುರೋಪ್, ಏಷ್ಯಾ ಮತ್ತು ಆಫ್ರಿಕಾ ಖಂಡಗಳಲ್ಲಿ ನೆಲೆ ನಿಂತರು. 24ನೆಯ ಪ್ರಶ್ನೆ, ಕ್ರಿಸ್ತಪೂರ್ವ 198ರಲ್ಲಿ ಯಹೂದ್ಯರಲ್ಲಿ ಹುಟ್ಟಿಕೊಂಡ ಬಣ ಯಾವುದು? ಕ್ರಿಶ್ಚಿಯಾನಿಟಿ. 25ನೆಯ ಪ್ರಶ್ನೆ, ಯೇಸು ಕ್ರಿಸ್ತ ಮೂಲತಃ ಯಾವ ಜನಾಂಗಕ್ಕೆ ಸೇರಿದವರು? ಯಹೂದಿ ಜನಾಂಗಕ್ಕೆ ಸೇರಿದವರು. ಇಸ್ರೇಲ್ನ ಉದಯ. ಯಹೂದ್ಯರ ನಾಗರಿಕತೆ ಎಂಬುದು ಸದಾ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಒಂದು ಜನಾಂಗವು ಮಾಡುತ್ತಾ ಬಂದಂತಹ ಹೋರಾಟದ ಕಥೆಯಾಗಿದೆ. ಇದರಲ್ಲಿ 26ನೇ ಪ್ರಶ್ನೆ ಯಾವುದಪ್ಪ ಅಂತ ಹೇಳಿದ್ರೆ, ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ 60 ಲಕ್ಷ ಯಹೂದಿಗಳನ್ನು ಕೊಲ್ಲಿಸಿದ ಸರ್ವಾಧಿಕಾರಿ ಯಾರು? ಹಿಟ್ಲರ್. 27ನೆಯ ಪ್ರಶ್ನೆ, ಮಹಾಯುದ್ಧದ ನಂತರ ವಿಶ್ವಸಂಸ್ಥೆಯ ನೆರವಿನಿಂದ ಯಹೂದ್ಯರಿಗೆ ನಿರ್ಮಿಸಿದ ರಾಷ್ಟ್ರ ಯಾವುದು? ಇಸ್ರೇಲ್. ಇದರಿಂದಾಗಿ ಇಸ್ರೇಲಿಗರು ಪ್ರಪಂಚಾದ್ಯಂತ ಹರಡಿ ಹೋಗಿದ್ದ ಯಹೂದಿಗಳು ವರ್ಷಗಳ ನಂತರ ತಮ್ಮದೇ ಆದ ಮಾತೃಭೂಮಿಯನ್ನು ಹೊಂದೋದಕ್ಕೆ ಕಾರಣವಾಯಿತು. 28ನೆಯ ಪ್ರಶ್ನೆ, ಯಹೂದಿಗಳ ಮೂಲ ಪವಿತ್ರ ಗ್ರಂಥ ಯಾವುದು? ಹೀಬ್ರೂ ಬೈಬಲ್. ಇದನ್ನು ಓಲ್ಡ್ ಟೆಸ್ಟ್ಮೆಂಟ್ ಅಂಥೇಳಿ ಕರೀತಾರೆ. 29ನೆಯ ಪ್ರಶ್ನೆ, ಹೀಬ್ರೂ ಬೈಬಲ್ನ 3 ವಿಭಾಗಗಳು ಯಾವುವು? ಕಾನೂನು, ಬರಹಗಳು, ಮೋಸೆಸ್ನ ಬರಹಗಳು. ಇವು ಹೀಬ್ರೂ ಬೈಬಲ್ನ 3 ಪ್ರಮುಖ ವಿಭಾಗಗಳಾಗಿವೆ. 30ನೆಯ ಪ್ರಶ್ನೆ, ಯಹೂದಿಗಳು ಅಳವಡಿಸಿಕೊಂಡಿದ್ದ ಕಟ್ಟಳೆಗಳು ಎಷ್ಟು? 10 ಕಟ್ಟಳೆಗಳನ್ನು ಯಹೂದಿಗಳು ಅಳವಡಿಸಿಕೊಂಡಿದ್ದರು. ಆ 10 ಕಟ್ಟಳೆಗಳು ಯಾವಪ್ಪ ಅಂತ ಹೇಳಿದ್ರೆ, 1 ಬೇರೆ ದೇವರಿಲ್ಲ, 2 ಮೂರ್ತಿ ಪೂಜೆ ಸಲ್ಲದು, 3 ದೇವರ ಹೆಸರಿಗೆ ಕಳಂಕ ಬೇಡ, 4 ಸಬ್ಬತ್ ದಿನವನ್ನು ಪವಿತ್ರವೆಂದು ಕಾಣುವುದು, 5 ತಂದೆ ತಾಯಿಯರನ್ನು ಗೌರವಿಸುವುದು, 6 ವಸ್ತುಗಳ ಕಲಬೆರಕೆ ಮಾಡಬಾರದು, 7 ಕಳ್ಳತನ ಮಾಡಬಾರದು, 8 ಕೊಲೆ ಮಾಡಬಾರದು, 9 ಸುಳ್ಳು ಹೇಳಬಾರದು, 10 ಇತರರ ಬಗ್ಗೆ ಅಸೂಯೆ ಪಡಬಾರದು. ಇಂತಹ 10 ಕಟ್ಟಳೆಗಳನ್ನು ಯಹೂದ್ಯರು ಅಳವಡಿಸಿಕೊಂಡಿದ್ದರು.
ಪಾರ್ಸಿ ರಿಲಿಜನ್ ಇದರಲ್ಲಿ 31ನೆಯ ಪ್ರಶ್ನೆ, ಪಾರ್ಸಿ ರಿಲಿಜನ್ ಎಲ್ಲಿ ಪ್ರಾರಂಭವಾದವು? ಪರ್ಷಿಯಾ, ಅಂದರೆ ಈಗಿನ ಇರಾನ್. ಮುಸಲ್ಮಾನರ ದಾಳಿಯ ಸಂದರ್ಭದಲ್ಲಿ ಹಂತ ಹಂತವಾಗಿ ಭಾರತದಲ್ಲಿ ಬಂದು ಇವರು ನೆಲೆಸ್ತಾರೆ. ಪಾರ್ಸಿಗಳು ಆರಾಧಿಸುತ್ತಿದ್ದಂತಹ ದೈವ ಯಾವುದು? ಸೂರ್ಯ ದೇವ. ಪಾರ್ಸಿ ರಿಲಿಜಿಯನ್ನನ್ನು ಸ್ಥಾಪಿಸಿದವರು ಯಾರು? ಇದು 33ನೇ ಕ್ವಶನ್ ಆಗಿದೆ. ಪಾರ್ಸಿ ರಿಲಿಜಿಯನ್ನನ್ನು ಸ್ಥಾಪಿಸಿದವರು ಜರಾತುಷ್ಟ್ರ, 6ನೇ ಶತಮಾನದಲ್ಲಿ. ಹೀಗಾಗಿ ಇವರನ್ನು ಜೊರಾಸ್ಟ್ರಿಯನ್ನರು ಅಂತ ಹೇಳಿ ಕರೀತಾರೆ. ಪಾರ್ಸಿ ರಿಲಿಜಿಯನ್ ವೈದಿಕ ಆಚರಣೆಗಳಿಗೆ ಹೆಚ್ಚು ಹತ್ತಿರವಾಗಿರೋದನ್ನು ನಾವು ಕಾಣಬಹುದು. 34ನೇ ಕ್ವಶನ್ ರಿಪೀಟ್ ಆಗಿದೆ. ಪಾರ್ಸಿಗಳು ಆರಾಧಿಸುತ್ತಿದ್ದ ದೈವ ಸೂರ್ಯ ಆಗಿದೆ. 35ನೆಯ ಪ್ರಶ್ನೆ, ಪಾರ್ಸಿಗಳ ಪವಿತ್ರ ಗ್ರಂಥ ಯಾವುದು? ಅವೆಸ್ತಾ. 36ನೆಯ ಪ್ರಶ್ನೆ, ಅವೆಸ್ತಾದಲ್ಲಿ ಬರುವ ಪದ್ಯ ಶ್ಲೋಕಗಳಿಗೆ ಈ ಹೆಸರಿನಿಂದ ಕರೆಯುತ್ತಿದ್ದರು. ಗಾಥಾ. ಪೂಜೆ ಮತ್ತು ಆರಾಧನೆ ಆಚರಣೆಗಳಿಗೆ ಸಂಬಂಧಿಸಿದ ಭಾಗವನ್ನು ಯಶ್ನ ಅಥವಾ ಯಜ್ಞ ಅಂಥೇಳಿ ಕರೀತಾ ಇದ್ರು. 37ನೆಯ ಪ್ರಶ್ನೆ, ಒಳ್ಳೆತನ ಹಾಗೂ ಕೆಟ್ಟತನಗಳ ನಡುವೆ ನಡೆಯುವ ಪೈಪೋಟಿಯಲ್ಲಿ ಒಳ್ಳೆತನ ಗೆಲುವು ಸಾಧಿಸುತ್ತದೆ. ಇದು ಯಾವ ರಿಲಿಜನ್ನ ನಂಬಿಕೆಯಾಗಿತ್ತು? ಇದಕ್ಕೆ ಉತ್ತರ ಪಾರ್ಸಿ ರಿಲಿಜಿಯನ್ನ ನಂಬಿಕೆಯಾಗಿತ್ತು. 38ನೆಯ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ಪಾರ್ಸಿಗಳು ನೆಲೆ ನಿಂತ ದೇಶ ಯಾವುದು? ಭಾರತ. ಇಲ್ಲಿವರೆಗೆ ನಾವು ಯಹೂದಿ ರಿಲಿಜಿಯನ್ ಮತ್ತು ಪಾರ್ಸಿ ರಿಲಿಜಿಯನ್ ಬಗ್ಗೆ ಪಾರ್ಟ್ 1ನಲ್ಲಿ ಅಧ್ಯಯನ ಮಾಡಿಕೊಂಡಿದ್ದು, ಮುಂದಿನ ತರಗತಿಯಲ್ಲಿ ಇದೇ ಅಧ್ಯಾಯಕ್ಕೆ ಸಂಬಂಧಿಸಿದ ಕ್ರೈಸ್ತ ರಿಲಿಜಿಯನ್ ಮತ್ತು ಇಸ್ಲಾಂ ರಿಲಿಜಿಯನ್ ಬಗ್ಗೆ ತಿಳಿಯೋಣ. Thank you.